ನಾಳೆಯಿಂದ B M T C, K S R T C bus ಬಂದ್, ವೇತನ ಹೆಚ್ಚಳ ಹಲವು ಬೇಡಿಕೆಗಳು. ಬೇಡಿಕೆಗಳಿಗೆ ಒಪ್ಪದಿದ್ದರೆ ಇಪ್ಪತ್ಮೂರು ಸಾವಿರ ಬಸ್ಗಳು ರಸ್ತೆಗಿಳಿಯಲ್ಲ. ಸಾರಿಗೆ ನೌಕರರು ಮತ್ತೆ ಮುಷ್ಕರದ ಕಹಳೆಯನ್ನು ಮೊಳಗಿಸಿದ್ದಾರೆ. ಅಂದ್ರೆ ಮಂಗಳವಾರ ರಾಹುಲ್ ಗಾಂಧಿ ಪ್ರತಿಭಟನೆ ಕಾರಣಕ್ಕೆ ಸರ್ಕಾರಿ ನೌಕರರಿಗೆ ಪ್ರತಿಭಟನೆ ಮಾಡಲು ಜಾಗ ಸಿಕ್ಕಿಲ್ಲ. ಜಾಗ ಸಿಗದಿದ್ರೂ ಸ್ಟ್ರೈಕ್ ಮಾಡಿಯೇ ಸಿದ್ಧಾಂತ ಅಂತ ಶಪಥ ಮಾಡಿದ್ದಾರೆ. ಹಾಗಾದ್ರೆ ಸಾರಿಗೆ ನೌಕರರು ಪ್ರತಿಭಟನೆಗೆ ಕಂಡುಕೊಂಡಂತ ಸ್ಥಳ ಯಾವುದು ಗೊತ್ತಾ? ಇಪ್ಪತ್ಮೂರು ಸಾವಿರ ಬಸ್ಗಳು ಓಡಾಡಲ್ಲ, ನಿಂತಲ್ಲಿಯೇ ನಿಲ್ಲಲಿದೆ ಸಾರಿಗೆ. ಮೂವತ್ತೆಂಟು ತಿಂಗಳ ಹಿಂಬಾಕಿ ಹಣ ಪಾವತಿ, ವೇತನ ಹೆಚ್ಚಳ ಸೇರಿದಂತೆ ಪ್ರಮುಖ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಸರ್ಕಾರಿ ನೌಕರರ ಜಂಟಿ ಕ್ರಿಯಾ ಸಮಿತಿ ಇದೇ ಮಂಗಳವಾರ ಅಂದರೆ ಆಗಸ್ಟ್ ಐದರಂದು ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ಅದೇ ದಿನ ಕಾಂಗ್ರೆಸ್, ಬಿಜೆಪಿ ಸೇರಿದಂತೆ ಪ್ರಮುಖ ಪಕ್ಷಗಳ ಪ್ರತಿಭಟನೆಗೆ ಸಿಲಿಕಾನ್ ಸಿಟಿ ಸಾಕ್ಷಿಯಾಗಲಿದೆ. ಹೀಗಾಗಿ ಏನೇ ಆದ್ರೂ ಸರಿ, ಇಟ್ಟ ಹೆಜ್ಜೆಯನ್ನು ನಾವು ಹಿಂದೆ ಇಡಲ್ಲ, ಬೀದಿಗೆ ಇಳಿಯಲ್ಲ, ಮನೆಯಲ್ಲೇ ಕೂತು ಮುಷ್ಕರ ಮಾಡಲು ಸಿದ್ಧ ಎನ್ನುತ್ತಿದೆ ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿ. ಆಗಸ್ಟ್ ಐದರಂದು ಬೆಂಗಳೂರಿನಲ್ಲಿ ಮತ ಕಳ್ಳಾಟದ ಕಹಳೆ ಮೊಳಗಿಸೋಕೆ ರಾಹುಲ್ ಗಾಂಧಿ ಮುಂದಾಗಲಿದ್ದು, ಹೀಗಾಗಿ ಫ್ರೀಡಂ ಪಾರ್ಕ್ನಲ್ಲಿ ಸಾರಿಗೆ ನೌಕರರಿಗೆ ಪ್ರತಿಭಟನೆ ಮಾಡಲು ಅವಕಾಶ ನಿರಾಕರಿಸಲಾಗಿದೆ. ಇದಕ್ಕೆ ಸೆಡ್ಡು ಹೊಡೆಯಲು ಚಾಲಕರು, ನಿರ್ವಾಹಕರು ಮನೆಯಲ್ಲೇ ಕೂರೋ ನಿರ್ಧಾರ ಮಾಡಿದ್ದಾರೆ. ಮುಷ್ಕರಕ್ಕೆ ಮುಂದಾದ ನೌಕರರ ಜೊತೆ ಈವರೆಗೆ ನಡೆಸಿದ ಸಂವಾದ ಸಫಲ ಆಗಿಲ್ಲ. ಸಿಎಂ ಸಿದ್ದರಾಮಯ್ಯ ಅಖಾಡಕ್ಕೆ ಇಳಿಯಲಿದ್ದಾರೆ. ಬೆಳಗ್ಗೆ ಹನ್ನೊಂದು ನಲವತ್ತೈದಕ್ಕೆ ವಿಧಾನಸೌಧದಲ್ಲಿ ಜಂಟಿ ಕ್ರಿಯಾ ಸಮಿತಿ ಜೊತೆ ಸಭೆ ನಡೆಯಲಿದೆ. ಸಭೆಯ ಬಳಿಕ ಮುಷ್ಕರದ ಅಸಲಿ ಪಿಕ್ಚರ್ ಸ್ಪಷ್ಟವಾಗಲಿದೆ.